ಮಹಿಳಾ ಮತದಾರರನ್ನ ಸೆಳೆಯೋದಕ್ಕೆ ಪಿಂಕ್ ಬೂತ್ ಅನ್ನ ಮಾಡಲಾಗಿದೆ. ವಿಶೇಷವಾಗಿ ಅಲಂಕಾರದಿಂದ ಕಂಗೊಳಿಸ್ತಾ ಇರುವಂತಹ ಮತಗಟ್ಟೆ ಇದು. ಬ್ಯಾಲೆಟ್ ಯೂನಿಟ್ ಹಾಗೆ ಕಂಟ್ರೋಲ್ ಯೂನಿಟ್ ಹಾಗೂ ವಿವಿಪ್ಯಾಟ್ಗಳ ಅಂತಿಮ ಸಿದ್ಧತೆ ಕೂಡ ಈಗಾಗಲೇ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಪ್ರತಿ ಬಾರಿ ಕೂಡ ವಿವಿಪ್ಯಾಟ್ಗಳಾಗಿರ್ಬೋದು, ಈ ರೀತಿ ಸಮಸ್ಯೆಗಳೇನಾದರೂ ಉಂಟಾಗ್ತಂತಹ ಸಮಸ್ಯೆಗಳನ್ನ ನಾವು ಕಾಣ್ತಾ ಇರ್ತೀವಿ. ಹಾಗಾಗಿ ಅದರದ ಚೆಕ್ಕಿಂಗ್ ಕೂಡ ಮಾಡ್ತಾ ಇದ್ದಾರೆ. ಬಿಜೆಪಿ, ಕಾಂಗ್ರೆಸ್ ಸೇರಿದಂತೆ 6 ಅಭ್ಯರ್ಥಿಗಳ ಭವಿಷ್ಯ ಇವತ್ತು ನಿರ್ಣಯ ಆಗ್ತಾ ಇರುವುದರಿಂದಾಗಿ ಇಲ್ಲಿ ಎಲ್ಲ ರೀತಿ ತಯಾರಿಗಳಾಗಿರುವಂತಹ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಮಹಿಳಾ ಮತದಾರರನ್ನ ಸೆಳೆಯೋದಕ್ಕೆ ಪಿಂಕ್ ಬೂತ್ ಅನ್ನ ಮಾಡಲಾಗಿದೆ. ಸಂಡೂರು ವಿಧಾನಸಭಾ ಕ್ಷೇತ್ರದ ನಾವೇನು ಗಮನಿಸ್ತಾ ಇದ್ವಿ, ಪಿಂಕ್ ಬೂತ್ ಅನ್ನ ಮಾಡಿದ್ದಾರೆ. ಜೊತೆಗೆ ಸೆಲ್ಫಿಯನ್ನ ಕೂಡ ಕ್ಲಿಕ್ ಮಾಡಿಕೊಳ್ಳೋದು, ಯಾಕಂದ್ರೆ ಇದು ಮತದಾರರ ಹಕ್ಕಾಗಿರೋದ್ರಿಂದಾಗಿ ಯಾರೆಲ್ಲ ವೋಟ್ ಮಾಡ್ತಾರೆ, ಮಹಿಳಾ ಮತ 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 ಹಾಕುವಂಥವ್ರು, ಸೊ ಅವರು ಮತ ಹಾಕಿದ ನಂತರದಲ್ಲಿ ಒಂದು ಸೆಲ್ಫಿ ಕೂಡ ಕ್ಲಿಕ್ ಮಾಡ್ಕೊಳ್ಳೋದಕ್ಕಾಗಿ, ಅಂದರೆ ಮತದಾರರನ್ನ ಸೆಳೆಯೋದಕ್ಕಾಗಿ ಈ ರೀತಿ ತಯಾರಿಗಳನ್ನು ಮಾಡಿರುವಂಥದ್ದು.